ಹರೇ ಕೃಷ್ಣ. ಯೋಗ ಎಂದರೆ ಏನು? ನಾವು ಯೋಗದ ಮೆಟ್ಟಲು ಹೇಗೆ ಏರಬೇಕು? ಯೋಗದ ಮೆಟ್ಟಲು ಏಕೆ ಏರಬೇಕು? ಏನೆಲ್ಲ ಎಚ್ಚರಿಕೆಯನ್ನು ನಾವು ವಹಿಸಬೇಕು? ಮತ್ತು ನಮ್ಮ ಅಂತಿಮ ಗುರಿ ಏನಾಗಿದೆ? ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲೇಬೇಡಿ ಹುಚ್ಚಪ್ಪಗಳಿರ ಅಂತ ದಾಸರು ಹೇಳಿದ್ದಾರಲ್ಲ, ನಮ್ಮ ಗುರಿ ಏನು, ಅಂತಿಮ ಗುರಿ ಏನು ಇತ್ಯಾದಿ ಎಲ್ಲದಕ್ಕೂ ಸುಲಭವಾದ ದಾರಿಯನ್ನು ಹರಿದಾಸರು ತೋರಿದ್ದಾರೆ. ಯೋಗ ಮಾರ್ಗವನ್ನು ಹರಿದಾಸರ ವಾಣಿಯನ್ನು ತಿಳಿದುಕೊಂಡು ಹರಿದಾಸರ ವಾಣಿಯಲ್ಲಿ ಹೇಳಿದ ಹಾಗೆ ನಾವು ಹೋದರೆ ಅದು ಬಹಳ ಸುಲಭವಾದ ಹಾದಿಯಾಗುತ್ತದೆ. ಹರಿದಾಸರ ನುಡಿಮುತ್ತುಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಜೋಡಿಸಿ ನಾವು ಈ ಒಂದು ಎಪಿಸೋಡ್ನಲ್ಲಿ ಮಾಡ್ತಾ ಇದ್ದೇವೆ, ಹೇಳ್ತಾ ಹೋಗೋದು ನಮ್ಮ ದಾಸ ಸಾಹಿತ್ಯದ ವಿದ್ಯಾಲಯದ ಬಂಧುಗಳಿಗಾಗಿ. ಯೋಗದ ಬಗ್ಗೆ ಒಂದು ಕ್ಲಾಸ್ ಇದೆ, ಯೋಗದ ಬಗ್ಗೆ ಒಂದು ಪುಸ್ತಕ ಇದೆ, ಯೋಗದ ಬಗ್ಗೆ ಒಂದು ಡಿಪ್ಲೊಮಾ ಕೋರ್ಸ್ ಇದೆ. ಆಮೇಲೆ ದಾಸರ ನುಡಿಮುತ್ತುಗಳನ್ನು ನಾವು ಅಲ್ಲೆಲ್ಲೆಲ್ಲೆಲ್ಲ ವಿಂಗಡಣೆ ಮಾಡ್ಕೊತಾ ಹೋಗ್ತಾ ಇದ್ದೇವೆ. ಹೆಚ್ಚು ಒಂದಕ್ಕಿಂತ ಹೆಚ್ಚು ಸಂದೇಶ ಕೊಡ್ತಿರ್ತಾವೆ ದಾಸರ ನುಡಿಗಳು. ಅಲ್ಲಿ ಏನು ಮಾಡ್ತೇವೆ ಅಂದರೆ, ಯಾವುದು ಹೆಚ್ಚು ಒತ್ತು ಕೊಡ್ತದೆ ಆ ಸಂದೇಶವನ್ನು ಆ ಒಂದು ಇದರಲ್ಲಿ ಹಾಕಿರ್ತೇವೆ ಶೀರ್ಷಿಕೆಯ ಅಡಿಯಲ್ಲಿ. ಉದಾಹರಣೆಗೆ ಏನಪ್ಪ ಅಂತಂದರೆ, ಸತ್ಯ, ಅಹಿಂಸೆ ಇತ್ಯಾದಿ ಎಲ್ಲ ಇರ್ತಾವೆ. ಎಲ್ಲೂ ಒಂದರಲ್ಲಿ ಎರಡೂ ಬಂದಿರ್ತವೆ. ಅವಾಗ ಏನು ಮಾಡ್ತೀವಿ, ಎರಡೂದರಲ್ಲಿ ಅದನ್ನು ಹಾಕ್ಬೋದು, ಅಥವಾ ಯಾವುದಾದ್ರು ಹೆಚ್ಚು ಒತ್ತು ಕೊಟ್ಟಿದೆ ಅದಕ್ಕೆ ದಾಸವಾಣಿಯನ್ನು ನಾವು ಜೋಡಿಸ್ಬೋದು. ಅಷ್ಟಾಂಗ ಯೋಗದ ಅಧ್ಯಯನವನ್ನು ನಾವು ಇಲ್ಲಿ ಹರಿದಾಸರ ವಾಣಿಗಳ ಮೂಲಕ ಅಧ್ಯಯನವನ್ನು ಮಾಡ್ಕೊತಾ ಹೋಗ್ತೇವೆ. ಏನಪ್ಪ ಅಂದ್ರೆ, ಇದರಿಂದ ಏನಾಗ್ತದೆ, ನಮಗೆ ಅಧ್ಯಯನ ಮಾಡುವಾಗ ದಾಸವಾಣಿಗಳನ್ನು ತಗೊಂಡು ತಗೊಂಡು ಹೋಗೋದ್ರಿಂದ ನಮಗೆ ಮನಸ್ಸಿಗೆ ಬಹಳ ಪರಿಣಾಮ ಆಗ್ತದೆ. ಆಮೇಲೆ ಬಹಳ ಸುಲಭವಾಗಿ ನಾವು ಜೀವನವನ್ನು ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ, ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಒಂದು ಕ್ರಮ, ಪಠ್ಯಕ್ರಮವನ್ನು ನಿರೂಪಿಸಬೇಕಾದ್ರೆ ಕೆಲವೊಂದು ನನ್ನಿಂದನೂ ಕೆಲವೊಂದು ಲೇಖನಗಳು ಬಂದವು. ಆಮೇಲೆ ಕೆಲವೊಂದು ಪದ್ಯಗಳನ್ನು ಕೂಡ ನಾನು ಮಾಡಿದೆ. ಅದು ಕೂಡ ಅದರಲ್ಲಿ ಸಾಧ್ಯವಾದ ಮಟ್ಟಿಗೆ ಜೋಡಿಸ್ಕೊತಾ ಹೋಗ್ತೀವಿ. ಏನಂದರೆ, ಮಂತ್ರಾಲಯ ಪ್ರಭುಗಳು ರಾಯರ ಆರಾಧನೆ ನಾವು ಮಾಡ್ತೇವಲ್ಲ, ಅವರು ಸಶರೀರರಾಗಿ ವೃಂದಾವನಸ್ಥರಾಗಿದ್ದಾರೆ. ಎಲ್ಲಿ? ಮಂತ್ರಾಲಯದಲ್ಲಿ. ಅವರು ಯೋಗ ಸಿದ್ಧಿಯಿಂದ ಸಶರೀರರಾಗಿ ವೃಂದಾವನಸ್ಥರಾಗಿ ಇನ್ನೂ ಜಪವನ್ನು ಮಾಡ್ತಾ ಇದ್ದಾರೆ. ಆ ಜಪವನ್ನು ಮಾಡುತ್ತಾ ಲೋಕ ಕಲ್ಯಾಣಕ್ಕಾಗಿ ಹರಸುತ್ತಾ ಇದ್ದಾರೆ. ಆದ್ದರಿಂದಲೇ ಅಲ್ವಾ ಎಲ್ಲ ಜನರು ರಾಯರ ದರ್ಶನಕ್ಕೆ ಹೋಗೋದು. ಅದೇ ರೀತಿ ಶ್ರೀ ವಾದಿರಾಜರು ಸೊಂದ ಕ್ಷೇತ್ರದಲ್ಲಿ ಅವರು ಕೂಡ ಸಶರೀರಾಗೇ ಇದ್ದು, ಅವರು ಈಗಲೂ ಪಂಚವೃಂದಾವನದಲ್ಲಿ ಇದ್ದು ಎಲ್ಲರನ್ನು ಹರಿಸ್ತಾ ಇದ್ದಾರೆ.
ಮಂತ್ರಾಲಯ ಕ್ಷೇತ್ರ ಆಂಧ್ರ ಮತ್ತು ಕನ್ನಡದ ಕರ್ನಾಟಕದ ಬಾರ್ಡರು. ಸೋಂದೆ ಕೆ ಕ್ಷೇತ್ರ ಏನಪ್ಪ ಸಿರಸಿ ಹತ್ತಿರ ಕರ್ನಾಟಕನೇ ಆಯಿತು. ಇನ್ನು ಸಾಂಗ್ಲಿಯಲ್ಲಿ ಸತ್ಯವ್ರತ ತೀರ್ಥರು ಕೃಷ್ಣಾನದಿ ದಂಡೆಯಲ್ಲಿ ಅವರು ಕೂಡ ಸಶರೀರಾಗಿ ಬೃಂದಾವನಸ್ಥರಾಗಿ ಈಗಲೂ ಧ್ಯಾನಾಸಕ್ತರಾಗಿದ್ದು ಜನರನ್ನು ಹರಸ್ತಾ ಇದ್ದಾರೆ. ಅದು ಮಹಾರಾಷ್ಟ್ರ ಸಾಂಗ್ಲಿ, ಅದು ಕೂಡ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರು. ಈ ಮೂರು ಮಹನೀಯರುಗಳು ಸಶರೀರಾಗಿ ವೃಂದಾವನಸ್ಥರಾಗಿದ್ದಾರೆ. ಆಮೇಲೆ ಇನ್ನು ಕೆಲವು ಎಲ್ಲ ಮಹನೀಯರುಗಳು, ಜ್ಞಾನಿಗಳು, ಯೋಗಿಗಳು ಅವ್ರು ಏನು ಮಾಡ್ತಾರಂದರೆ ತಮ್ಮ ಈ ಭೌತಿಕ ದೇಹವನ್ನು ಬಿಡ್ತಕ್ಕಂಥ ಸಮಯ ಬಂದಾಗ ಏನು ಮಾಡ್ತಾರಂದ್ರೆ ಧ್ಯಾನಾಸಕ್ತರಾಗಿ ಕೂತು ಸಮಾಧಿ ಸ್ಥಿತಿಯನ್ನು ಹೊಂದಿ ಏನಪ್ಪ ಅಂದ್ರೆ ತಮ್ಮ ಪ್ರಾಣವನ್ನು ಶಿರೋಕಮಲ ಮತ್ತು ಶಿರೋಬ್ರಹ್ಮರಂಧ್ರ ಕಮಲ ಮೂಲಕ ಮೇಲೆ ಕಳಿಸ್ತಾರೆ ಅಂಥ ಜ್ಞಾನಿಗಳು. ಈ ಒಂದು ಪುಸ್ತಕ ವರ್ತಿಯನ್ನು ನಾವು ಎರಡು ಸಾವಿರದ ಒಂಬತ್ತರಲ್ಲೇ ಬಿಡುಗಡೆ ಆಗಬೇಕಾಗಿತ್ತು, ಕರಡು ಪ್ರತಿ ಕಾರಣಾಂತರದಾಗಲಿಲ್ಲ. ಎರಡು ಸಾವಿರದ ಹನ್ನೆರಡನೇ ಇಸ್ವಿ ರಾಯರ ಆರಾಧನೆ ದಿವಸ ಒಂದು ಪುಸ್ತಕವನ್ನು ನಾನು ಬಿಡುಗಡೆ ಮಾಡಿದೆ, ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ, ಹರಿದಾಸರ ಮಾರ್ಗದರ್ಶನದಲ್ಲಿ ಯಮ ನಿಯಮ ಆಸನ ಪ್ರಾಣಾಯಾಮ ನಾಡಿ ಚಕ್ರಿ ಕುಂಡಲಿನಿ ಧ್ಯಾನ ಮತ್ತು ಸಮಾಧಿ ಈ ಪುಸ್ತಕವನ್ನು ಬಿಡುಗಡೆ ನಾನು ಮಾಡಿದೆ. ಈ ಪುಸ್ತಕವನ್ನು ಒಂದು ಸರಳವಾಗಿ ಸಂಗ್ರಹ ಮಾಡಿ ನಮ್ಮ Haridasa Sahitya Vidyalaya ವಿದ್ಯಾರ್ಥಿಗಳಿಗಾಗಿ ಪಾಠಗಳನ್ನು ಹೇಳೋದು, ಅವರಲ್ಲಿ ಮೊದಲು ಥಿಯರಿ ಎಲ್ಲ ಗೊತ್ತು ಇಡಬೇಕು. ಆಮೇಲೆ ನಮ್ಮ ದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳ ಅನೇಕರು ಹೆಚ್ಚಿನ ಉನ್ನತ ಅಧ್ಯಯನವನ್ನು ಯೋಗವನ್ನು ಯೋಗದಲ್ಲೇ ಮಾಡಿದ್ದಾರೆ. M S yoga, doctorate, P H D ಇತ್ಯಾದಿಗಳೆಲ್ಲ ಮಾಡಿದ್ದಾರೆ. ಅವರ ಮುಖಾಂತರ ಪ್ರಾಕ್ಟಿಕಲ್ಸನ್ನು ಕೂಡ ನಾವು ಮಾಡಿಸಿ ತೋರಿಸ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಏನಂದರೆ ಯೋಗದ ಬಗ್ಗೆ ಥಿಯರಿ ನಾಲೆಜ್ ಎಲ್ಲ ಬರಲಿ. ಏನು ಕೆಲವು ಜನ, ಅನೇಕ ಜನರು ಪರೀಕ್ಷೆಯನ್ನು ಬರೆದಿದ್ದಾರೆ. ನಮ್ಮ ವಿದ್ಯಾಲಯದಿಂದ ಡಿಪ್ಲೊಮಾ ಯೋಗ ಆಯಿತು, ಆಮೇಲೆ ಎಮ್ ಎ ಯೋಗ ಆಯಿತು, ವಿದ್ಯಾಲಯದಿಂದ ಮಾಡಿದ್ದೇವೆ ನಾವು. ಕೆಲವೊಂದು ಕೆಲವೊಂದು ನಾವು ಮೈಲಿಗಳನ್ನು ಮೈಲುಗಲ್ಲನ್ನು ಸ್ಥಾಪನೆ ಮಾಡಿ ಹೋದ್ವಿ ಹಾಗೆ. ಆದ್ದರಿಂದ ಈ ಒಂದು ಹೊತ್ತಿಗೆಯಲ್ಲಿ ನಾವು ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ದಾಸ ಸಾಹಿತ್ಯದ ದಾಸವಾಣಿಗಳ ಮೂಲಕ ಅಷ್ಟಾಂಗ ಯೋಗವನ್ನು ಹೇಳ್ತಾ ಹೋಗ್ತೀವಿ. ಶರಣರ ಕಥೆ ಕೇಳುವುದರಿಂದಲೇ ಹಲವರು ಹರಿಕಥೆ ಕೇಳಿ ಕೆಲವರು ಹರಿಪದ ಧ್ಯಾನದಿ ಮತ್ತವರು ಮತ್ತು ಕೆಲವರು ಹರ್ಷವನ್ನು ಹೊಂದುತ್ತಾರೆ ಅಂತ ಪೂಜ್ಯರಾದ ಹುಯಿಲುಗಳ ಅಚ್ಯುತದಾಸರು ಸಾಂಗತ್ಯದಲ್ಲಿ ರಚಿಸಿದ ಭಾಗವತ ಸಾರೋದ್ಧಾರದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಅದರನುಸಾರವಾಗಿ ನಾವು ಏನು ಮಾಡಿದ್ವಿ ಅಂದರೆ ಸಮಗ್ರ ಹರಿಕಥಾಮಸಾರವನ್ನು ಧ್ಯಾನದ ಸಮಯದಲ್ಲಿ, ಪಾರಾಯಣ ಸಮಯದಲ್ಲಿ, ಶ್ರವಣ ಸಮಯದಲ್ಲಿ ಕೇಳಲು ಉಪಯೋಗತ ಆಗಬೇಕು ಅಂಥೇಳಿ ಹರಿಕಥಾಮಸಾರ ಈ ಕ್ಯಾಸೆಟ್ಟನ್ನು ಎರಡು ಸಾವಿರದ ಮೂರರಲ್ಲಿ ರಿಲೀ ರಿಲೀಸ್ ಮಾಡಿದ್ವಿ. ಶ್ರೀಮತಿ ಪರಿಮಳ ಪರಶುರಾಮ್ ಅವರ ಧ್ವನಿಯಲ್ಲಿ ಹನ್ನೆರಡು ಕ್ಯಾಸೆಟ್ಟು. ನಂತರ ಅದನ್ನೇ ತಕ್ಷಣದಲ್ಲಿ ಸಿ ಡಿಯನ್ನು ರಿಲೀಸ್ ಮಾಡಿದ್ವಿ, ಅದನ್ನು ನಾವು ಬಿಡುಗಡೆ ಮಾಡಿದ್ವಿ. ಈಗ ಏನು ಮಾಡ್ತಾಯಿದ್ವಿ ಅಂದರೆ ಅವ್ರನ್ನ ಸಮಗ್ರವಾದ ಹರಿದ ಹರಿಕಥಾಮಸಾರವನ್ನು ಅದನ್ನು ಎಲ್ಲರೂ ಕೇಳಲಿ ಅಂತಕ್ಕಂಥ ವಿಚಾರದಿಂದ ಅದನ್ನೇ ಮತ್ತೆ ನಾವು ಏನು ಮಾಡ್ತಾಯಿದ್ದೀವಿ ಈಗ ಹರಿಕಥಾಮಸಾರವನ್ನು ಬಿಡುಗಡೆ ಮಾಡಿದ್ದೇವೆ ನಮ್ಮ ವಿದ್ಯಾಲಯದ ಯೂಟ್ಯೂಬ್ ಚಾನಲಲ್ಲಿ ಹರಿಕಥಾಮಸಾರ. ಅದನ್ನು ನಾವು ಕೇಳ್ಬೋದು. ಅವು ಏನು ಹರಿಕಥಾಮಸಾರವನ್ನು ಕೇಳಿ ಕೇಳಿ ಮನದಟ್ಟು ಮಾಡ್ಕೋತಾ ಧ್ಯಾನವನ್ನು ಮಾಡ್ಕೋತಾ ಕೇಳ್ಕೊತಾ ಹೋಗಲಿಕ್ಕೆ ಅದು ಒಂದು ಯೂಟ್ಯೂಬ್ ಚಾನಲ್ ಇರತಕ್ಕಂಥ ಪ್ಲೇಲಿಸ್ಟ್ ಭಾಳ ಉಪಯೋಗ ಆಗ್ತದೆ. ತಾವು ಅದರ ಕೂಡ ಉಪಯೋಗವನ್ನು ತೆಗೆದುಕೊಳ್ಳಬೇಕು. ಮುಂದೆ ನಾವು ಏನಪ್ಪ ಅಂದ್ರೆ ಈ ಒಂದು ಯೋಗದ ಬಗ್ಗೆ ದಾಸ ದಾಸರ ವಾಣಿಯಲ್ಲಿ ಯೋಗದ ಬಗ್ಗೆ ವಿಚಾರಗಳನ್ನು ಮಾಡುತ್ತಾ ಕೇಳುತ್ತಾ ತಿಳಿಯುತ್ತಾ ಹೋಗೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.